Hi students, welcome back. Students, ಈ ದಿನ ನಾವು ಪ್ರಬಂಧಗಳು ಪ್ರಬಂಧಗಳಲ್ಲಿ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಬಗ್ಗೆ ಪ್ರಬಂಧವನ್ನು ಯಾವ ರೀತಿ ಬರೆಯೋದು ಅನ್ನೋದನ್ನು ನಾವು ಈ ದಿನ ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. ಪೀಠಿಕೆ. ಪ್ರಾಚೀನ ಕಾಲದ ಸ್ಮಾರಕಗಳನ್ನು ಪ್ರಾಚ್ಯ ಸ್ಮಾರಕಗಳು ಎಂದು ಕರೆಯುತ್ತೇವೆ. ಇವುಗಳು ಆಯಾ ಕಾಲದ ಜನಜೀವನ, ಸಂಸ್ಕೃತಿ, ಕಲೆ, ಆಸಕ್ತಿ, ವ್ಯವಹಾರ, ಧೈರ್ಯ ಸ್ಥೈರ್ಯಗಳನ್ನು ಪ್ರತಿಬಿಂಬಿಸುವ ಸಾಕ್ಷಿಗಳಾಗಿವೆ. ಇವು ರಾಷ್ಟ್ರದ ಅಮೂಲ್ಯ ಆಸ್ತಿಗಳೆನಿಸಿವೆ. ನಮ್ಮ ದೇಶದ ಪ್ರಾಚೀನ ಸ್ಮಾರಕಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಪ್ರಾಚೀನ ವಸ್ತುಗಳು ನಮಗೆ ಮಾರ್ಗದರ್ಶನಗಳಾಗಿವೆ. ಇವು ಹಳೆಯ ನಾಗರಿಕತೆಯನ್ನು ತಿಳಿಯಲು ಸಹಾಯಕವಾಗಿವೆ. ಓಕೆ, ಇದು ಪೀಠಿಕೆ. ನೆಕ್ಸ್ಟ್ ವಿವರಣೆ. ರಾಜ ಮಹಾರಾಜರ ಕೋಟೆಗಳು, ಶಿಲಾಶಾಸನಗಳು, ತಾಮ್ರಶಾಸನಗಳು, ನಾಣ್ಯಗಳು, ಗುಡಿಗೋಪುರಗಳು, ಮಸೀದುಗಳು, ಚರ್ಚುಗಳು, ವಿಗ್ರಹಗಳು, ಅರಮನೆಗಳು ಮೊದಲಾದವುಗಳನ್ನು ಪ್ರಾಚ್ಯ ಸ್ಮಾರಕಗಳು ಎನ್ನುತ್ತಾರೆ. ಗತಕಾಲದ ಇತಿಹಾಸವನ್ನು ಮರಳಿ ಸೃಷ್ಟಿಸಲು, ತಿಳಿದುಕೊಳ್ಳಲು ಈ ಪುರಾತನ ಸ್ಮಾರಕಗಳು ಹಾಗೂ ಇವುಗಳ ಅಧ್ಯಯನ ತುಂಬ ಅವಶ್ಯಕವಾಗಿದೆ. ಇಂದು ಕೋಟೆಗಳು, ಗುಡಿಯ ಗೋಪುರಗಳು ಕುಸಿಯುತ್ತಿವೆ. ಶಾಸನಗಳಲ್ಲಿರುವ ಲಿಪಿಗಳು ಮಸುಕಾಗಿ ಮರೆಯಾಗುತ್ತಿವೆ. ಎಷ್ಟೋ ಶಾಸನಗಳು ಭೂಗತವಾಗಿವೆ. ಮನೆಯ ಕಟ್ಟಡಗಳಾಗಲಿ ಗಿಡ ಮರದ ಪೊದೆಗಳಲ್ಲಿ ಅಡಗಿ ಕಣ್ಮರೆಯಾಗಿವೆ. ನಿಧಿಯ ಆಸೆಯಿಂದ ಅನೇಕ ಗುಡಿಗಳಲ್ಲಿ ಮೂಲ ವಿಗ್ರಹಗಳು ಕಣ್ಮರೆಯಾಗಿವೆ. ಹೀಗೆ ನಾನಾ ಕಾರಣಗಳಿಂದ ಹಲವು ಅಮೂಲ್ಯ ಸ್ಮಾರಕಗಳು ನಾಶವಾಗಿವೆ. ಕೇವಲ ಸರ್ಕಾರ ಅಥವಾ ಇಲಾಖೆಗಳಿಂದಲೇ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಅಸಾಧ್ಯ. ಪ್ರಾಚ್ಯ ಸ್ಮಾರಕಗಳನ್ನು ಸಂರಕ್ಷಿಸಲು ಕೆಲವು ಮಾರ್ಗಗಳು. ಜನಸಾಮಾನ್ಯರಿಗೆ ಪ್ರಾಚ್ಯ ಸ್ಮಾರಕಗಳ ವೈಶಿಷ್ಟ್ಯ, ಮೌಲ್ಯಗಳ ಬಗ್ಗೆ ಅರಿವು ಮೂಡಿಸಬೇಕು. ಪ್ರಾಚ್ಯ ಸ್ಮಾರಕಗಳು ಅಮೂಲ್ಯ ನಿಧಿಗಳಾಗಿದ್ದು ಅವು ಅಳಿಯದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಹಳ್ಳಿಗಳಲ್ಲಿ ವಿದ್ಯಾವಂತರು ಅನಕ್ಷರಸ್ಥರಿಗೆ ತಿಳುವಳಿಕೆಯನ್ನು ಮೂಡಿಸಬೇಕು. ಊರು, ನಗರ, ಪಟ್ಟಣಗಳಲ್ಲಿರುವ ಪ್ರಾಚ್ಯ ಸ್ಮಾರಕಗಳನ್ನು ಸಂರಕ್ಷಿಸುವ ಜವಾಬ್ದಾರಿಯನ್ನು ಕೆಲ ವ್ಯಕ್ತಿಗಳಿಗೆ, ಸಂಘ ಸಂಸ್ಥೆಗಳಿಗೆ ವಹಿಸಿಕೊಡಬೇಕು. ಪ್ರಾಚ್ಯ ಸ್ಮಾರಕಗಳನ್ನು ನಿಧಿಗಳಿಗಾಗಿ ಬಳಸಿಕೊಳ್ಳದೆ ನಮ್ಮ ಪರಂಪರೆಯ, ಸಂಸ್ಕೃತಿಯ ಅನನ್ಯತೆಯ ಕೊಂಡಿ ಎಂದು ಭಾವಿಸಿ ಸಂರಕ್ಷಿಸಬೇಕು. ಉಪಸಂಹಾರ. ನಾವು ನಮ್ಮ ದೇಶದ ಪ್ರಾಚೀನ ಸ್ಮಾರಕಗಳನ್ನು ರಕ್ಷಿಸಬೇಕು. ಈ ಪ್ರಾಚೀನ ಸ್ಮಾರಕಗಳು ನಮ್ಮ ಇತಿಹಾಸವನ್ನು ನಮಗೆ ತಿಳಿಸಿಕೊಡುತ್ತವೆ. ಪ್ರಾಚೀನ ಸ್ಮಾರಕಗಳು ಒಳ್ಳೆಯ ಸಲಹೆ ಸಂದೇಶಗಳನ್ನು ನಮಗೆ ನೀಡುತ್ತವೆ. ದೇಶದ ಸುಂದರತೆಯನ್ನು ಕಾಪಾಡುತ್ತದೆ. ಪ್ರಾಚೀನ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿಕೊಳ್ಳುವುದರಿಂದ ನಮಗೆ ಲಾಭವೇ ಹೊರತು ನಷ್ಟವಿಲ್ಲ. ಮುಂದಿನ ಪೀಳಿಗೆಗೆ ಪ್ರಾಚೀನ ಸ್ಮಾರಕಗಳ ಬಗ್ಗೆ ತಿಳಿಸಿಕೊಡಲು ಸಂರಕ್ಷಣೆ ಮಾಡಬೇಕು. ಇದು ಪ್ರಾಚ್ಯ ಸ್ಮಾರಕಗಳು ಎನ್ನುವಂತಹ ಪ್ರಬಂಧ.